ಸರ್, ನೀವು ದೇವರು ಅಂತೆಲ್ಲ ತಿಳ್ಕೊಬೇಕು ನಾನು.
ಎಲ್ಲ ವಿಡಿಯೋಸ್ ಇದೆ. ಇಲ್ಲ ಇಲ್ಲ ಅಲ್ಲ, ಇಲ್ಲ ಅಲ್ಲ ಸರ್, ಇಲ್ಲ.
ಇಲ್ಲ ಸರ್, ನೀವು ಏನ ಎಲ್ಲ ನಿಮ್ಮ ಪಾದ, ನಮ್ಮ ಪಾಲಿಗೆ ನೀವು ದೇವರು ಸರ್. ಒಂದು ಪೆನ್ನಲ್ಲಿ ನಾವು ಹುಷಾರಾಗಿದ್ದೀವಿ ಸರ್, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ.
ಹೇಗ್ ಗೊತ್ತಾಯ್ತು ಸರ್ Basava academy?
sir, ಫೇಸ್ಬುಕ್ಕಲ್ಲಿ ನೋಡೋದೆ ಸರ್ ನಾನು. ನಿಮ್ಮ ಒಂದು ಮಾತು ಹೇಳಿದ್ರೆ ಸ್ಕೈ ಬ್ಲೂನ ಗ್ಯಾಸ್ಟ್ರಿಕ್ ಅಸಿಡಿಟಿ ಗ್ಯಾಸ್ಟ್ರಿಕ್ ಅವೆಲ್ಲ ಇಲ್ಲಿಗೆ ಇಲ್ಲಿಗೆ ಹಚ್ಚಿ ಅಂತ ಹೇಳಿದ್ರಿ ಸರ್.
ಹಾ ಹಾ.
ಇದನ್ನ ಹಚ್ಚಿದೆ ಸರ್, ಒಂದು ವಾರ ಸರ್ ಅಷ್ಟಿದೆ ಅಷ್ಟೇ. ನಾನು ಒಂದು ವಾರದಲ್ಲಿ ನಿಜವಾಗ್ಲೂ ನಿಮ್ಮನ್ನ ಕೊಂಡಾಡಬೇಕು. ಹೇಳಕ್ಕೆ ನನಗೆ ಪದಗಳು ಬರ್ತಾ ಇಲ್ಲ ನಿಜವಾಗ್ಲೂ ಸರ್, ತಮಾಷೆಗೆ ಹೇಳ್ತಾ ಇಲ್ಲ. ಒಂದು ವಾರದಲ್ಲಿ ನಾನು ಗುಣ ಆಗಿದ್ದೀನಿ ಅಂದರೆ ನಾನು ಎಷ್ಟು ಮೆಡಿಸಿನ್ ತೊಗೊಂಡೆ ನಿಜವಾಗ್ಲೂ ಸುಳ್ಳು. ಧರ್ಮಸ್ಥಳ ಹೋಗಿದ್ದೆ, ಅಲ್ಲೊಂದು ಒಂದು ಲಕ್ಷ ಖರ್ಚು ಮಾಡಿದ್ದೆ ಸರ್. ಇಲ್ಲಿ ಮಂಡ್ಯದಲ್ಲೂ ಒಂದು 50,000 ಖರ್ಚು ಮಾಡಿದ್ದೆ ಸರ್. ಜಸ್ಟ್ ಈಗ ಒಂದು ಐದು ಎಲ್ಲ ನನ್ನ ಹತ್ರ ಇದೆ, ರೆಕಾರ್ಡ್ ಇದೆ ನನ್ನ ಹತ್ರ ಎಲ್ಲ, ಎಕ್ಸ್ರಾದು ಸ್ಕ್ಯಾನಿಂಗ್ ಎಲ್ಲ ಏನೂ ಆಗಿಲ್ಲ. ನಿಮ್ದು ಬರೀ ಒಂದು ವಾರದಲ್ಲಿ ನಾನು ಗುಣ ಆಗಿದ್ದೀನಿ.
ಏನೆಲ್ಲ ಸಿಂಪ್ಟಮ್ಸ್ ಇತ್ತು?
ನಮಗೆ ಅಸಿಡಿಟಿ, ಎದೆ ಉರಿಯೋದು ತುಂಬ, ಮತ್ತು ಮೋಷನ್ಗೆ ಹೋಗ್ತಿರ್ಲಿಲ್ಲ ಸರ್, ತುಂಬ ಪ್ರಾಬ್ಲಮ್ ಇತ್ತು. ಅದೇನಾಯ್ತು ಅಂತಲೇ ಗೊತ್ತಿಲ್ಲ. ನೀವು ತಗೊಂಡ್ಮೇಲೆ ಒಂದು ವಾರದಲ್ಲಿ ನಾನು ಅಷ್ಟು ಫ್ರೀ ಆಗ್ಬಿಟ್ಟಿದ್ದೀನಿ ಅಂದರೆ ಅಷ್ಟು ಫ್ರೀ, ಬಟ್ಟೆ ಎಲ್ಲ ಫುಲ್ಲು ಫುಲ್ ನಿರಾಳ ಆಗ್ಬಿಡ್ತು ಸರ್.
ಹೌದಾ?
ಫುಲ್ಲು ಫುಲ್ ಫುಲ್ಲು ಸುಳ್ಳು ಹೇಳ್ತಾ ಇಲ್ಲ ನಿಜವಾಗ್ಲೂ ಸರ್. ನಿಮ್ಮನ್ನ ಒಂದು ಪದದಲ್ಲಿ ಹೇಳೋಕ್ಕಾಗಲ್ಲ ನಾನು, ಅಷ್ಟು ನಿಮ್ಮನ್ನು ಕೊಂಡಾಡ್ಬಿಟ್ಟಿದ್ದೀನಿ ನಾನು ಸುಮಾರು ಜನ.
ಸೊ ಮ್ಯಾಜಿಕ್ ಆಗಿದೆ ಯಾವ ಕಲರ್ ಇಂದ?
ಮ್ಯಾಜಿಕ್ ಈ ಸ್ಕೈ ಬ್ಲೂ ಸರ್, ಇದೆ ಇದೇ ಇದೇ ಸ್ಕೈ ಬ್ಲೂ ಸರ್.
ಎಲ್ಲಿ ಹಚ್ಚಿದೆ?
ಇಲ್ಲಿಗೆ ಇಲ್ಲಿಗೆ ಸರ್, ಹೇಗೆ ಹೇಳಿ, ಇಲ್ಲಿ ಗ್ಯಾಸ್ಟ್ರಿಕ್.